ನಮಸ್ಕಾರ ವೀಕ್ಷಕರೇ, SAMAGRA KARNATAKA ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದವರು. ನಮ್ಮ ಜೊತೆಗೆ ಹೆಸ್ಕಾಂ ಅಧ್ಯಕ್ಷರಾದಂಥ ಅಜ್ಜಂಪೀರ್ ಖಾದ್ರಿ ಅವರು ನಮ್ಮ ಜೊತೆಗಿದ್ದಾರೆ. ರೈತರ ಸಮಸ್ಯೆಗಳ ಬಗ್ಗೆ ಅವರು ಯಾವ್ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ,
ನಮಸ್ಕಾರ.
SAMAGRA KARNATAKA ವಾಹಿನಿಗೆ ಸ್ವಾಗತ. ಸರ್, ಈಗ ಬೇಸಿಗೆ ಕಾಲ ಬಂತು, ವಿದ್ಯುತ್ ಸಮಸ್ಯೆ ಹಲವೆಡೆ ವಿದ್ಯುತ್ ಸಮಸ್ಯೆ ಹೆಚ್ಚಾಗಿದೆ. ಆ ಸಮಸ್ಯೆ ನಿರ್ವಹಣೆಗೆ ಯಾವ ಥರ ಕ್ರಮ ಕೈಗೊಂಡಿದ್ದೀರಿ ತಾವು?
ಈಗಾಗಲೇ ನಮ್ಮ ರೈತರಿಗೆ ಏಳು ತಾಸು ಸಮರ್ಪಕವಾಗಿ ಕರೆಂಟ್ ಕೊಡುವಂಥದ್ದು ನಾವು ಭಾಳ ಅತ್ಯಂತ ಯಶಸ್ವಿಯಾಗಿ ನಮ್ಮ ಹೆಸ್ಕಾಂ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, ಎ ಡಬ್ಲ್ಯೂಸ್, ಪವರ್ ಮ್ಯಾನ್ಸ್ ಎಲ್ಲರೂ, ಎಸ್ ಓಸ್ ಎಲ್ಲ ಸೇರಿಕೊಂಡು ಅತ್ಯಂತ ಒಂದು ಭಾಳ ಸೀರಿಯಸ್ಲಿ ಅದೊಂದು ಸಮರ್ಪಕವಾಗಿ ವಿದ್ಯುತ್ ಕೊಡುವಂಥದ್ದಕ್ಕೆ ಹಗಲು ರಾತ್ರಿ ಅದರ ಬಗ್ಗೆ ನಾವು ಬೆಳಕು ಚಿಂತ ಚೆಲ್ಲಿವಿ, ಚಿಂತನೆ ಕೂಡ ಅದರಲ್ಲಿ ನಾವು ಯಶಸ್ವಿಯಾಗಿ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೆ ಯಾವುದೇ ಅಂಥ ಸಮಸ್ಯೆ ಆಗಿಲ್ಲ. ಈ ಬಾರಿ ವಿದ್ಯುತ್ ಬೇಡಿಕೆ ಹೆಚ್ಚಿಗೆ ಇದೆ, ಯಾಕೆಂದರೆ ವಾಡಿಕೆಗಿಂತ ಮಳೆ ಹೆಚ್ಚಿಗೆ ಆಗೋದ್ರಿಂದ ನಮ್ಮ ರೈತರಿಗೆ ಕರೆಂಟಿನ ಬೇಡಿಕೆ, ಯಾಕಂದರೆ ಅಂತರ್ಜಲ ಹೆಚ್ಚಿಗೆ ಆಗಿದೆ, ಎಲ್ಲ ಕೊಳವೆ ಬಾವಿಯಲ್ಲಿ ನೀರು ಹೆಚ್ಚಿಗೆ ಮೇಲೆ ಬಂದು ಬರೋದ್ರಿಂದ ಏಳು ತಾಸು ಕೊಡ್ತಾ ಇದ್ದೀವಿ. ನಾನು ಕೂಡ ಭಾಳ ಕಡೆ ರೈತರ I P ಸೆಟ್ಗೆ ವಿಸಿಟ್ ಮಾಡ್ತಾ ಇದ್ದೀನಿ. ರೈತರು ಭಾಳ ಸಂತೋಷದಿಂದ ಏಳು ತಾಸು ನಮಗೆ ಸಾಕು, ಇನ್ನೂ ಒಂದೊಂದು ಟೈಮ್ನಾಗ ಒಂದು ತಾಸು ಉಳ್ಯಾಕತೈತಿ, ನಾವು ನೀರು ಉಣ್ಸಾಕತ್ತೀವಿ ಅನ್ನುವಂಥದ್ದು ಭಾಳ ಸಂತೋಷದಿಂದ ನಮ್ಮ ಹೆಸ್ಕಾಂ ವ್ಯಾಪ್ತಿಯಲ್ಲಿ ಬರುವ ರೈತರಿಗೆ ರೈತರು ಹೇಳ್ತಾ ಇದ್ದಾರೆ. ನನಗೆ ಅನ್ನಿಸ್ತೈತಿ ಈ ಬೇಸಿಗೆ ನಾವು ಭಾಳ ಯಶಸ್ವಿಯಾಗಿ ದಾಟಿಸ್ತೀವಿ.
ಸರ್, ಈಗ ಹಲವೆಡೆ ಹಾವೇರಿ ಜಿಲ್ಲೆಯಲ್ಲಿ ಹಲವೆಡೆ ವಿದ್ಯುತ್ ತಂತಿಗಳು, ಹೊಲದಲ್ಲಿ ವಿದ್ಯುತ್ ತಂತಿಗಳು ಜೋತು ಬಿದ್ದಿದ್ದಾವೆ. ಅದರಿಂದ ಬಣವೆಗಳು, ಹೊಲದಲ್ಲಿರುವ ಪೀಕು ಮತ್ತು ಕೆಲವೊಂದಿಷ್ಟು ಸಾವು ನೋವುಗಳು ಆಗ್ತಾಯಿದ್ದಾವೆ. ಅದರ ಆಗೋದಕ್ಕಿಂತ ಮುಂಚೆ ತಾವು ಅದರ ನಿವಾರಣೆಗೆ ಯಾವ ಥರ ಕೈ ಕ್ರಮ ಕೈಗೊಂಡಿದ್ದೀರಿ?
ನೋಡಿ, ಅದು ಕೆಲವೊಂದು ಕಡೆ ವಿದ್ಯುತ್ ತಂತಿಗಳು ಕೆಳಗೆ ಬಂದಿದ್ದಾವೆ, ಕೆಲವೊಂದು ಕಡೆ ಕಂಬ ಅಡ್ಡಾಗ್ಯಾವೆ. ಈ ಮಳೆ ಗಾಳಿ ಇವೆಲ್ಲ ಇರೋದ್ರಿಂದ ಮತ್ತದು ಸಹಜ. ಅದಕ್ಕೆ ನಮ್ಮ ಅಧಿಕಾರಿಗಳು, ಎಸ್ ಓ, ಪವರ್ ಮ್ಯಾನ್ಸ್ ಎಲ್ಲ ಎಲ್ಲೆಲ್ಲೇ ಅಂಥ ಎಮರ್ಜೆನ್ಸಿ ಇದ್ದಾವೆ ಅದಕ್ಕೆ ಅಟೆಂಡ್ ಮಾಡುವಂಥದ್ದು ಕೂಡ ಮಾಡ್ತಾ ಇದ್ದಾರೆ. ನಾನು ಕೂಡ ಸೂಚನೆ ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಅದು ರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಕೇವಲ ಹೆಸ್ಕಾಂ ಅಧಿಕಾರಿಗಳು, ಪವರ್ ಮ್ಯಾನ್ಸ್ ಬಂದು ಮಾಡಬೇಕಂತಲ್ಲ, ಆ ಭಾಗದಾಗಿರ್ತಕ್ಕಂಥ ಸಾರ್ವಜನಿಕರು, ರೈತರು ಎಲ್ಲ ಈಗ ಬ ನಾನು ಅಧ್ಯಕ್ಷ ಆದ ನಂತರ ಅಂಥ ಭಾಳ ಸಮಸ್ಯೆಗಳು ಬಂದವು. ಭಾಳ ಕಡೆ ಅಟೆಂಡ್ ಮಾಡಿದ್ದೀವಿ ನಾವು, ಭಾಳ ಕಡೆ ಅಟೆಂಡ್ ಮಾಡೀವಿ. ಅದು ಎಲ್ಲೇ ಎಮರ್ಜೆನ್ಸಿ ಇದ್ದರೆ, ಇವತ್ತೇ ಒಂದು ಹಾನಗಲ್ದು ಒಂದು ಪೇಪರ್ನಲ್ಲಿ ಬಂದಿತ್ತು, ಒಂದು ಕಂಬ ಎಲ್ಲ ಕೊಳೆತು ಶೀತಲಗೊಂಡು ಯಾವಾಗಾದರೂ ಬೀಳ್ತೈತಿ ಅಂಥೇಳಿ. ಇಮಿಡಿಯೇಟ್ ನಾವು ನಮ್ಮ ಡಬಲ್ ಇಗೆ ಹಾಕಿದ್ವಿ. ಅವ್ರು ತಕ್ಷಣ ಅವರು ಅದು ಅಟೆಂಡ್ ಮಾಡ್ತೀನಿ ಅಂತ ನನಗೆ ರಿಪ್ಲೈ ಮಾಡಿದರು. ಮೊನ್ನೆ ಹುಬ್ಬಳ್ಳಿಯಿಂದ ಕುಂದಗೋಳ ಹೋಗುವಾಗ ಬಿಡ್ನಾಳ್ ಮಾರ್ಗ, ಅಲ್ಲಿ ಒಂದು ಟಿ ಸಿ ಕಂಬ ಎಲ್ಲ ಅಡ್ಡಾಗಿದ್ವು. ಅಲ್ಲಿ ಸಾರ್ವಜನಿಕರು ರೋಡ್ ಮೇಲೆ ಹೋಗೋರು ನನಗೆ ವಾಟ್ಸಪ್ ಹಾಕಿದರು. ವಾಟ್ಸಪ್ ಹಾಕಿದ ಕೂಡಲೇ ನಾನು ಅಲ್ಲಿ ನಮ್ಮ ಹುಬ್ಳಿ ಧಾರವಾಡ ಡಬಲ್ ಇ ಡಬಲ್ ಇಗೆ ನಾನು ಇದು ಮೆಸೇಜ್ ಹಾಕಿಬಿಟ್ಟೆ. ಹಾಕಿದ ತಕ್ಷಣ ಅವರು ಇಮಿಡಿಯೇಟಾಗಿ ನೋಡಿ, ಇಮಿಡಿಯೇಟಾಗಿ ಅವರು ಇದು ವಾಟ್ಸಪ್ ಹಾಕಿದ್ರು. ಇದು ಈ ಥರ ವಾಟ್ಸಪ್ ಹಾಕಿದರು, ನಾನು ಅವ್ರಿಗೆ ಕಳಿಸಿದೆ. ಇಮಿಡಿಯೇಟಾಗಿ ನಮ್ಮ ಅಧಿಕಾರಿಗಳು ಇಮಿಡಿಯೇಟಾಗಿ ನಮ್ಮ ಅಧಿಕಾರಿಗಳು ಅಟೆಂಡ್ ಮಾಡಿ ಅದು ನನಗೆ ರಿಪ್ಲೈ ಮಾಡಿ ಮತ್ತು ವಾಟ್ಸಪ್ ಹಾಕಿದ್ರು, ಕೆಲಸ ಆನ್ ಗೋಯಿಂಗ್, ಪ್ರಗತಿಯಲ್ಲಿದೆ, ಕೆಲಸ ಮಾಡ್ತಾಯಿದ್ವಿ. ತಕ್ಷಣ ನನಗೆ ಬೆಳಿಗ್ಗೆ ಒಂಬತ್ತಕ್ಕೆ ಹಾಕ್ಯಾರ, ಹತ್ತುವರೆಗೆ ನಮ್ಮ ಪವರ್ ಮ್ಯಾನ್ಸು ಎಸ್ ಓಸು ಎಲ್ಲ ಎಲ್ಲೇ ಹುಬ್ಳಿ, ಆಮೇಲೆ ಭಾಳ ಕಡೆ ಬಿಜಾಪುರ, ಬಾಗಲಕೋಟು, ಬೆಲ್ಗಾಮ್, ಕಾರವಾರ. ಮೊನ್ನೆ ನಾನು ಕಾರವಾರ ಜಿಲ್ಲೆಗೆ ಹೋಗಿದ್ದೆ. ಅಲ್ಲಿ ಕೂಡ ನಮ್ಮ ಪವರ್ ಮ್ಯಾನು, ನಮ್ಮ ಹೆಸ್ಕಾಂ ಆಫೀಸರು ಎಲ್ಲ ಭಾಳ ಅಲರ್ಟಾಗಿ ಭಾಳ ಸೀರಿಯಸ್ಲಿ ನಮ್ಮ ರೈತರಿಗೆ, ನಮ್ಮ ಗ್ರಾಹಕರಿಗೆ ಮತ್ತು ಎಲ್ಲ ಜನರಲ್ ಬಡವರಿಗೆಲ್ಲ ಕರೆಂಟ್ ಕೊಡೋದ್ರಲ್ಲಿ ಯಾವುದೇ ಇದಿಲ್ಲ. ಮತ್ತು ನಾನು ನಾನು ಅಧ್ಯಕ್ಷ ಆದ ನಂತರ ನಾನು ಕಂಡಿದ್ದೀನಿ, ಈಗ ನಮ್ಮ ಬಡವ್ರ ಕಾಲನಿ, ನಮ್ಮ S C S T minority ಎಲ್ಲ ಸಣ್ಣ ಸಣ್ಣ ಇವು ಅಕ್ರಮ್ ಸಕ್ರಮ್ ಲೇಔಟ್ನಾಗ ಮನೆ ಕಟ್ಟ್ಯಾರ, ಅಥವಾ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮನೆ ಕಟ್ಟೋದು ಲೇಔಟ್ ಆಗಿರ್ತಕ್ಕಂಥ ಅಲ್ಲಿ ಕಂಬಗಳು ಕೊಳ್ತಾವು, ತಂತಿ ಕೆಳಗೆ ಬಂದವು, ಅವೆಲ್ಲ ನಾವು ಗುರುತಿಸ್ಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ ಎಲ್ಲ ಡಬಲ್ ಇಸ್ಗೆ, ಸಿ ಸಿಗಳಿಗೆ, ಸಿಗಳಿಗೆ ಎಷ್ಟೆಷ್ಟು ಅದಾವೆ ಏನದಾವ ಅಂಥೇಳಿ ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ ಮತ್ತು ನಮ್ಮ ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ಇದಕ್ಕೆ ಒಂದು ವಿಶೇಷ ಪ್ಯಾಕೇಜನ್ನು ಕೊಡ್ರಿ. ಇದು ಬಡವರು ಬಂದುಬಿಟ್ಟು ನಮ್ಮ ಅಧಿಕಾರಿಗಳಿಗೆ ತಲುಪೋರಿಗೆ ಅಥವಾ ಕೆಲಸ ಆಗೋರಿಗೆ ಭಾಳ ಲೇಟ್ ಆಗ್ತೈತಿ. ಯಾಕೆಂದರೆ ಅವ್ರಿಗೆ ಬರೋಕ್ಕಾಗಲ್ಲ, ಊರು ಬಿಟ್ಟು ಮನೆ ಬಿಟ್ಟು ಬರೋಕ್ಕಾಗಲ್ಲ, ಸಣ್ಣ ಸಣ್ಣ ಮನೆ ಇರ್ತಾವೆ, ಅವ್ರ ಮನೆ ಮುಂದೆ ಕಂಬ ಭಾಳ ಶಿಥಿಲಗೊಂಡವು, ಮೇಲೆ ತಂತಿ ಬಂದು ಇಂಥವೆಲ್ಲ ನಮ್ಮ ಎಸ್ಕಾಮ್ಲಿಂದ ನಾವು ಮಾಡಬೇಕು ಅನ್ನೋಂಥ, ಸಾರ್ವಜನಿಕರಿಗೆ ಬಡವರಿಗೆ ಸರ್ವಿಸ್ ಕೊಡಬೇಕು ಅನ್ನೋಂಥ ನಮ್ಮ ಉದ್ದೇಶ. ಇದೆಲ್ಲ ಮಾಡೋದ್ರಿಂದ ಪವರ್ ಸೇವಿಂಗ್ಸ್ ಆಕೈತಿ. ಇದು ಇದೆಲ್ಲ ನಾವು ನೀಟಾಗಿ ಮಾಡೋದ್ರಿಂದ ರೋಡ್ ಚಲೋ ಇದ್ರೆ ಗಾಡಿ ಚೆನ್ನಾಗಿ ಓಡ್ತೈತಿ, ರೋಡ್ ತೆಗ್ಗಿದ್ರೆ ಗಾಡಿ ಅಲ್ಲಿ ಲೇಟ್ ಆಕೈತಿ. ಒಂದು ತಾಸನೇ ಹೋಗೋದು ಮೂರು ತಾಸು ಬೇಕು. ಹಾಗಾಗಿ ನಮ್ಮ ಎಲ್ಲ ತಂತಿ ಕಂಬ ಕರೆಕ್ಟ್ ಇದ್ವು ಅಂದ್ರೆ ಪವರ್ ಸೇವಿಂಗ್ಸ್ ಮತ್ತು ಒಳ್ಳೆ ಕ್ವಾಲಿಟಿ ಕಂಟ್ರಿ ಕರೆಂಟು ಪವರ್ ಕೊಡ್ಬೋದು ನಾವು. ಇದಕ್ಕೆ ನಾವು ಹೆಚ್ಚಿನ ಗಮನ ಹರಿಸ್ತಾ ಇದ್ದೀವಿ. ಈಗಾಗಲೇ ನಾವು ನಮ್ಮ ಹಾವೇರಿ ವಿಧಾನಸಭೆ ವ್ಯಾಪ್ತಿಯ ಬರುವ ಸಲಹಾ ಸಮಿತಿ ಸದಸ್ಯರು, ನಮ್ಮ ಡೆಪ್ಟಿ ಸ್ಪೀಕರ್ ಆಗಿರ್ತಕ್ಕಂಥ ಹಾವೇರಿ ಶಾಸಕರು ಸನ್ಮಾನ್ಯ ರುದ್ರಪ್ಪ ಲಮಾಣಿ ಅವರು ಅವರಿಗೆಲ್ಲ ಸಲಹಾ ಸಮಿತಿಗೆ ನಾಮನಿರ್ದೇಶನ ಮಾಡಿದ್ದಾರೆ. ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಗ್ಯಾರಂಟಿ ಅಧ್ಯಕ್ಷರು ಎಲ್ಲ ಸೇರಿಕೊಂಡು ಅವರು ಒಂದು ಸಭೆ ಮಾಡಿದ್ವಿ. ಈಗ ನಾವು ಮಾಡಿ ನಮ್ಮ ಸಲಹಾ ಸಮಿತಿ ಸದಸ್ಯರಿಗೆ ಕೂಡ ಸೂಚನೆ ಕೊಟ್ಟಿದ್ದೀವಿ, ಎಲ್ಲರೂ ಏನು ಜನರಿಗೆ, ಸಾರ್ವಜನಿಕರಿಗೆ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಒಂದು ಕನಸು ಗೃಹ ಜ್ಯೋತಿ, ಆ ಯೋಜನೆ ಬರ್ತಕ್ಕಂಥ ಬೆನಿಫಿಷರೀಸ್ಗೆ, ರೈತರಿಗೆ ಏನೇನು ತೊಂದರೆ ಆಗಿದೆ ನೀವು ಎಲ್ಲ ಗಮನಿಸಬೇಕು.
ನನ್ನ ಗಮನಕ್ಕೆ ತರಬೇಕು, ನಮ್ಮ ಹೈಯರ್ ಆಫೀಸರ್ ಗಮನಕ್ಕೆ ತರಬೇಕು, ಮಾನ್ಯ ಶಾಸಕರ ಗಮನಕ್ಕೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಮನಕ್ಕೆ ತರಬೇಕು ಅಂತೇಳಿ ಈಗಾಗಲೇ ಒಂದು ಸಭೆ ಮಾಡಿ ಬಂದಿದ್ದೀವಿ. ಒಟ್ಟಾರೆ ನಮ್ಮ HESCOM ವ್ಯಾಪ್ತಿಯಲ್ಲಿ ಬರುವ ಏಳು ಜಿಲ್ಲೆಯಲ್ಲಿ ನಾವು ಯಾವುದೇ ತೊಂದರೆ, ಬೇಸಿಗೆಯಲ್ಲಿ ಯಾವುದೇ ತೊಂದರೆ ಆಗಬಾರ್ದು, ಮುಂದೆ ಮಳೆಗಾಲದಲ್ಲಿ ಕೂಡ ಯಾವುದೇ ಅಪಘಾತ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಬ್ಲೂ ಪ್ರಿಂಟ್ ರೆಡಿ ಮಾಡಿವಿ, ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಹಾವೇರಿ ಕೃಷಿ ಪ್ರಧಾನವಾದಂತಹ ಜಿಲ್ಲೆ. ಇಲ್ಲಿ ಅನೇಕ ರೈತರು ಬೋರ್ವೆಲ್ ನಂಬಿಕೊಂಡೇ ಕೃಷಿನ ಮಾಡ್ತಾ ಇದ್ದಾರೆ. ಅವರಿಗೆ ಸರಿಯಾದ ಕರೆಂಟು ಹೋಗ್ತಾ ಇಲ್ಲ ಅನ್ನೋ ಒಂದಿದು, ಆ ಸಮಸ್ಯೆಗಳನ್ನು ತಾವು ಯಾವ ಥರ ಬಗೆಹರಿಸ್ತಿದ್ದೀರಾ?
ಇಲ್ಲ, ನೀವು ನೋಡ್ರಿ, ಕೇಳ್ರಿ, ರೈತರಿಗೆ ಕೇಳ್ಬಿಡ್ರಿ. ನಾವು ಏಳು ತಾಸು ಕರೆಕ್ಟ್ ಕೊಡ್ತಾ ಇದ್ದೀವಿ. ಈಗ ನಿನ್ನೆ ನಾನು ಒಂದು ಟಿ ಸಿ ಓಪನಿಂಗ್ ಮಾಡಿದೆ, ಅಲ್ಲಿ ರೈತರು ಭಾಳ ಜನ, ಹತ್ತೊಂಬತ್ತು ರೈತರು ಇದ್ರು I P set.
ಕೆಲವು ಕೆಲವೊಂದಿಷ್ಟು ಕಡೆ ರೈತರು ಏನು ಹೇಳ್ತಾ ಇದ್ದಾರೆ, ಸರಿಯಾದ ರೀತಿಯಲ್ಲಿ ಕ ನಮಗೆ ವಿದ್ಯುತ್ ಪೂರೈಕೆ ಆಗ್ತಿಲ್ಲ ಅಂತಂದು ಹೇಳ್ತಾ ಇದ್ದಾರೆ.
ಇಲ್ಲ, ಕೆಲವೊಂದು ಕಡೆ ಏನಂದರೆ ನೋಡಿ, ಗಾಳಿ ಅಥವಾ ಬೇರೆ ಬೇರೆ ಕಾರಣದಿಂದ ಅಲ್ಲಿ ವಿಳಂಬ ಆಗಿರುತ್ತೆ ಅಷ್ಟೇ. ಬೇರೆ ಉದ್ದೇಶ ಅವ್ರಿಗೆ ಕರೆಂಟ್ ಕೊಡಬಾರ್ದು ಅನ್ನೋ ಉದ್ದೇಶ ನಮ್ಮ ಹೆಸ್ಕಾಮ್ದಿಲ್ಲ, ನಮ್ಮ ಅಧಿಕಾರಿಗಳದಿಲ್ಲ. ಬಟ್ ಕೆಲವು ಸಮಸ್ಯೆ ಇರ್ತಾವಲ್ಲ, ಈಗ ಮನುಷ್ಯ ಇದ್ದಾಗ ಜ್ವರ ಬರ್ತೈತಿ, ಕಾಯಿಲೆ ಬರ್ತಾವೆ, ಮತ್ತು ಅವಾಗ ಔಷಧ ತಿಂತೀವಲ್ಲ, ಹಂಗೆ ಕಂಬ ಅಡ್ಡಾಗಿರ್ತಾವೆ, ತಂತಿ ರಸ್ಟ್ ಹಿಡ್ದಾವು. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ತಂತಿಗಳಲ್ಲಿ ಅದು ರಸ್ಟ್ ಹಿಡಿದು ಪವರ್ ಸಪ್ಲೈ ಸರಿಯಾಗಲ್ಲ. ಮತ್ತು ಅಲ್ಲಿ ಫಾಲ್ಟ್ ಇದ್ದಾಗ ಅಟೆಂಡ್ ಮಾಡ್ತೀವಿ. ಈಗ ನಾವು helpline one two one nine one two one nine one nine one two one nine one two helpline ನಮ್ಮದು. ಏಳು ಜಿಲ್ಲೆ ವ್ಯಾಪ್ತಿಯಲ್ಲಿ ಎಲ್ಲರೂ ಸಾಮಾನ್ಯ ಮನುಷ್ಯ ಹಿಡ್ಕೊಂಡು ಗ್ರಾಹಕರು, ಕಮರ್ಷಿಯಲ್ ರೈತರು ಎಲ್ಲರೂ ತಮ್ಮ ಸಮಸ್ಯೆಗಳನ್ನು ನೋಂದಾಯಿಸುವಂಥದ್ದು, ಏನು ಪ್ರಾಬ್ಲಮ್ ಇದೆ. ನಾನು ನಿನ್ನೆ.
ಇಷ್ಟು HESCOM ಅಧ್ಯಕ್ಷರಾದಂಥ ಅಜ್ಜಂಪೀರ್ ಖಾದ್ರಿ ಅವರ ಮಾತುಗಳು. ಹೀಗೆ ಮತ್ತೆ ಮುಂದೆ ವಿಶೇಷ ವ್ಯಕ್ತಿಯ ಸಂದರ್ಶನದೊಂದಿಗೆ ಭೇಟಿಯಾಗೋಣ ಅಂತ SAMAGRA KARNATAKA ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.